ಹಾಯ್, ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. ಇವತ್ತು ನಾನು ಊರಿಗೆ ಬಂದಿದ್ದೀನಿ. ಇದು ನಮ್ಮ ಅತ್ತೆ ಮತ್ತು ಮಾವ. ಇದು ನಮ್ಮದೇ ಹಸು, ಹಾಲು ಕರಿತಿದ್ದಾರೆ ನೋಡಿ. ಇವಾಗ ಹಾಲು ಕರ್ಕೋತಿದ್ದೀವಿ ಹಾಲು ಒಬ್ಬಿಟ್ಟು ಮಾಡೋಕ್ಕೆ. ಇದು ಆಂಧ್ರ ಸ್ಟೈಲ್ ಸ್ಪೆಷಲ್ ಹಾಲು ಒಬ್ಬಿಟ್ಟು, ಚೆನ್ನಾಗಿರುತ್ತೆ ತುಂಬ. ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡು ಈ ಥರ ಜರಡಿ ಇಟ್ಕೋಬೇಕು. ಅದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ಆಮೇಲೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ನಾದಬೇಕು. ಇವಾಗ ನಮ್ಮ ಅತ್ತೆ ಕಲಿಸ್ತಿದ್ದಾರಲ್ಲ ಆ ಥರ. ಇಲ್ಲಿ ನನ್ನ ಮಗ ಕೂಡ ಅವ್ರ ಜೊತೆ ಮಾಡ್ತಾ ಇದ್ದಾನೆ, ನನ್ನನ್ನು ಮಾತಾಡಿಸ್ತಾ. ಇಲ್ಲಿ ನೋಡಿ, ನಮ್ಮ ಅತ್ತೆ ತೋರಿಸ್ತಿದ್ದಾರಲ್ಲ, ಈ ಥರ ರೌಂಡಾಗಿ ನೀಟಾಗಿ ಕಲಿಸ್ಕೋಬೇಕು. ನಾವು ಚಪಾತಿ ಕಲಿಸ್ಕೋತೀವಲ್ಲ ಆ ಥರ. ಇವಾಗ ಹಾಲು ಇಟ್ಟಿದ್ದೀವಿ. ಒಂದು ಜಾರ್ಗೆ ಕಾಯಿ, ಕಡಲೆ, ಗಸಗಸೆ ಮತ್ತು ಎಳ್ಳು ಹಾಕ್ಬಿಟ್ಟು ಡ್ರೈಯಾಗಿ ಹಂಗೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಒಂದು 3 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀವಿ. ಸಕ್ಕರೆ ಹಾಕ್ತಿದ್ದೀನಿ. 1 ಲೀಟ್ರು ಹಾಲಿಗೆ ಕಾಲು ಲೀಟ್ರು ನೀರು ಹಾಕಿ 3 ಕಪ್ ಸಕ್ಕರೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಇವಾಗ ರುಬ್ಬಿದ್ವಲ್ಲ ಅದನ್ನೆಲ್ಲ ಹಾಕ್ತಿದ್ದೀವಿ. ಹಾಕ್ಬಿಟ್ಟು ಸ್ವಲ್ಪನೂ ಗಂಟಿಲ್ದಿರ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಾನು ಫಸ್ಟ್ ಟೈಮು ಇಲ್ಲಿ ಮದುವೆ ಆಗಿ ಬಂದಾಗ ತಿಂದಿದ್ದು. ಆವಾಗಿಂದ ನನಗೆ ತುಂಬ ಇಷ್ಟ. ನಮ್ಮ ಅತ್ತೆ ನಾನು ಬಂದಾಗೆಲ್ಲ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, ಇವಾಗ ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಕಾಯಕ್ಕಿಟ್ಬಿಟ್ಟು ಚಪಾತಿ ಅದಕ್ಕೆ ಇಲ್ಲಿ ತೋರಿಸ್ತಿದ್ದೀವಲ್ಲ ಆ ಥರ ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಇದು ಮಾಡಿಬಿಟ್ಟು ಹಂಚ ಮೇಲೆ ಕಾಯಕ್ಕೆ ಹಾಕಬೇಕು. ನಮ್ಮ ಅತ್ತೆ ಹೇಳ್ತಿದ್ದಾರೆ, ನಿನಗೆ ವೀಡಿಯೋ ಮಾಡೋಕ್ಕೆ ಇಷ್ಟನಾ, ಈ ಥರ ಎಲ್ಲ ಮಾಡ್ತಿದ್ದೀಯಲ್ಲ, ನನ್ನನ್ನು ತೋರಿಸ್ಬೇಡ ಅಮ್ಮ ಅಂತ ಹೇಳ್ತಿದ್ರು. ಸರಿ, ನಿನ್ನ ತೋರಿಸಲ್ಲ ಬಿಡು ಅಂತ ಅಂದ್ಬಿಟ್ಟು ಮಾಡಿದ್ದು. ನಮ್ಮ ಅತ್ತೆ ಪಾಪ ನಾನು ಏನು ಕೇಳಿದ್ರು ಮಾಡಿಕೊಡ್ತಾರೆ, ತುಂಬ ಇಷ್ಟಪಡ್ತಾರೆ ನಮ್ಮನ್ನೆಲ್ಲ. ನಮ್ಮತ್ತೆ ತುಂಬ ಒಳ್ಳೆಯವರು. ಇವಾಗ ನೋಡಿ, ಇಲ್ಲಿ ತೋರಿಸ್ತಿದ್ದಾರಲ್ಲ, ಈ ಥರ ಬೇಯಿಸ್ಬಿಟ್ಟು ಈ ಹಾಲು ಕಾಯಕ್ಕಿಟ್ಟಿದ್ವಲ್ಲ, ಹಾಲು ಒಳಗಡೆ ಅದನ್ನು ಹಾಕಬೇಕು. ಚೆನ್ನಾಗಿ ಮುಳುಗೋ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಹಾಲು, ಅದು ಹಾಲಿರುತ್ತಲ್ಲ ಅದನ್ನು ತೆಗೆದು ಹಾಕಬೇಕು. Thank you for watching. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ.